Public impact ನ ವೀಕ್ಷಕರಿಗೆಲ್ಲರಿಗೂ ನಮಸ್ಕಾರ. ಬಿಗ್ ಬಾಸ್ ಕೊನೆಯ ಕಿಚ್ಚನ ಪಂಚಾಯಿತಿ ನಿನ್ನೆ ನಡೆಯಿತು. ಇದು ಫಿನಾಲೆಗೂ ಮೊದಲು ನಡೆದಂತಹ ಕೊನೆಯ ಕಿಚ್ಚನ ಪಂಚಾಯಿತಿ. ಇನ್ಮೇಲೆ ಕಿಚ್ಚನ ಪಂಚಾಯಿತಿ ಇರಲ್ಲ, ನೇರವಾಗಿ ಗ್ರ್ಯಾಂಡ್ ಫಿನಾಲೆ ಇರುತ್ತೆ. ಸೊ ನಿನ್ನೆಯ ಕಿಚ್ಚನ ಪಂಚಾಯಿತಿ ಸಾಕಷ್ಟು ಕುತೂಹಲಕ್ಕೆ ಎಡೆ ಮಾಡಿಕೊಟ್ಟಿತ್ತು. ಈ ವಾರ ಸಾಕಷ್ಟು ಇಂಟ್ರೆಸ್ಟಿಂಗ್ ವಿಚಾರಗಳು ಬಿಗ್ ಬಾಸ್ ಮನೆಯೊಳಗೆ ನಡೆದ್ವು. ಹಾಗೆ ಹೊರಗಡೆ ಕೂಡ ಸಾಕಷ್ಟು ಚರ್ಚೆಗಳು ನಡೆದ್ವು, ಒಂದಷ್ಟು ವಿವಾದಗಳು ಕೂಡ ನಡೆದ್ವು. ಇದೆಲ್ಲವೂ ಕೂಡ ಸಾಕಷ್ಟು ಇಂಟ್ರೆಸ್ಟಿಂಗ್ ಆಗಿದ್ವು. ಯಾಕಂದ್ರೆ ಏನ್ ಹೇಳ್ತಾರೆ ಕಿಚ್ಚನ ಪಂಚಾಯಿತಿಯಲ್ಲಿ ಮೊನ್ನೆ ನಡೆದ ಕೆಲವೊಂದು ಇನ್ಸಿಡೆಂಟ್ಗಳ ಬಗ್ಗೆ ಕಿಚ್ಚನ ರಿಯಾಕ್ಷನ್ ಯಾವ ರೀತಿ ಇರುತ್ತೆ ಅನ್ನೋದು ಸಾಕಷ್ಟು ಕುತೂಹಲಕ್ಕೆ ಎಡೆ ಮಾಡಿಕೊಟ್ಟಿತ್ತು. ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತೇ ಇದೆ, ಈಗಾಗಲೇ ಬಿಗ್ ಬಾಸ್ ಮನೆಯಿಂದ ಯಾರೆಲ್ಲ ಎಲಿಮಿನೇಟ್ ಆಗಿ ಹೊರಗೆ ಹೋಗಿದ್ರು ಸ್ಪರ್ಧಿಗಳು, ಅವರೆಲ್ಲರೂ ಕೂಡ ಬಿಗ್ ಬಾಸ್ ಮನೆಗೆ ಮೊನ್ನೆ ವಾಪಸ್ ಆಗಿದ್ರು. ನೀತು ವನಜಾಕ್ಷಿ, ರಕ್ಷಕ್, ಹಾಗೇನೆ ಭಾಗ್ಯಶ್ರೀ, ಸಿರಿ, ಮೈಖಲ್, ಸ್ನೇಹಿತ್ ಇವರೆಲ್ಲರೂ ಕೂಡ ಬಿಗ್ ಬಾಸ್ ಮನೆಗೆ ವಾಪಸ್ ಬಂದಿದ್ರು. ಅವ್ರು ಬಂದಂತಹ ಸಂದರ್ಭದಲ್ಲಿ ಸಾಕಷ್ಟು ಬೆಳವಣಿಗೆಗಳಾಗಿರೋದನ್ನ ನೀವು ಗಮನಿಸ್ತೀರಾ. ಹೊರಗಡೆ ಯಾವ ರೀತಿ ಒಪಿನಿಯನ್ ಇದೆ, ಈಗ ಸದ್ಯಕ್ಕೆ ಒಳಗಿರುವಂತಹ ಸ್ಪರ್ಧಿಗಳ ಬಗ್ಗೆ ಯಾವ ರೀತಿ ಆಟ ಆಡ್ಬೇಕು ಅನ್ನೋ ಬಗ್ಗೆ ಒಂದಷ್ಟು ವಿಚಾರಗಳನ್ನ ಅವ್ರ ಜೊತೆ ಶೇರ್ ಮಾಡ್ಕೊಂಡ್ರು. ಹಾಗೆ ಒಂದಷ್ಟು ಕಿತಾಪತಿಗಳನ್ನ ಕೂಡ ಮಾಡ್ಬಿಟ್ಟು ಹೋದ್ರು ಅಂದ್ರೆ ಖಂಡಿತವಾಗ್ಲೂ ತಪ್ಪಾಗಲ್ಲ. ಅದ್ರಲ್ಲೂ ಕೂಡ ಕೆಲವರು ಮಾಡಿದಂತಹ ಒಂದಷ್ಟು ಕಿತಾಪತಿಗಳು ಜೊತೆಗೆ ಒಂದಷ್ಟು ಹರ್ಟ್ ಆಗುವಂತಹ ಮಾತುಗಳು ಒಂದಷ್ಟು ಸ್ಪರ್ಧಿಗಳ ಅಭಿಮಾನಿಗಳಲ್ಲೂ ಕೂಡ ಒಂದಷ್ಟು ಆಕ್ರೋಶಕ್ಕೆ ಕಾರಣವಾಗಿರೋದನ್ನ ನೀವು ಗಮನಿಸಿರ್ತೀರ. ಅದರಲ್ಲೂ ಕೂಡ ಇಶಾನಿ ಅವರು ಬಿಗ್ ಬಾಸ್ ಮನೆಯ ಒಳಗೆ ಬಂದು ಏನ್ ಮಾತಾಡ್ಬೇಕು ಅನ್ನೋ ಪ್ರಜ್ಞೆ ಇಲ್ಲದ ರೀತಿ ಮಾತನಾಡಿ ಒಂದಷ್ಟು ಮಂದಿಯ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಡ್ರೋನ್ ಪ್ರತಾಪ್ ಅವರನ್ನ ಅವರು ಮಾಡಿದಂತಹ ಗೇಲಿ ಸಾಕಷ್ಟು ಆಕ್ರೋಶಕ್ಕೆ ತುತ್ತಾಗಿದೆ. ಇಶಾನಿ ಅವರು ಡ್ರೋನ್ ಪ್ರತಾಪ್ ಅವರನ್ನ ಕಾಗೆ ಅಂತ ಕರೀತಾರೆ. ಹಾಗೇನೆ ಅವರು ಬೇರೆ ಬೇರೆ ರೀತಿಯಲ್ಲಿ ಅವರನ್ನ ನಿಂದಿಸ್ತಾರೆ. ಆದ್ರೆ ಡ್ರೋನ್ ಪ್ರತಾಪ್ ಅದ್ ಯಾವ್ದಕ್ಕೂ ಕೂಡ ರಿಯಾಕ್ಟ್ ಮಾಡೋದಿಲ್ಲ, ಸುಮ್ಮನೆ ಇರ್ತಾರೆ, ತಾಳ್ಮೆಯಿಂದ ಸಹಿಸ್ಕೊಂಡಿರ್ತಾರೆ. ಆದ್ರೆ ಡ್ರೋನ್ ಅಭಿಮಾನಿಗಳು ಮಾತ್ರ ಇದಕ್ಕೆ ಸಿಕ್ಕಾಪಟ್ಟೆ ಆಕ್ರೋಶಗೊಳ್ತಾರೆ. ಡ್ರೋನ್ ಪ್ರತಾಪ್ ಅವರನ್ನ ಇಶಾನಿ ಅವರು ಆ ರೀತಿ ಗೇಲಿ ಮಾಡಿದ್ದಕ್ಕೆ ಸಾಕಷ್ಟು ಆಕ್ರೋಶಗಳು ವ್ಯಕ್ತವಾಗ್ತಾ ಇದೆ. ಸೋಷಿಯಲ್ media ದಲ್ಲಿ ಇಶಾನಿ ಅವರು ಕ್ಷಮೆ ಕೇಳಬೇಕು ಅನ್ನೋ ಆಗ್ರಹ ಕೂಡ ಕೇಳಿ ಬರ್ತಾ ಇದೆ. ಇಶಾನಿ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದು ಇಲ್ಲಿ ಆಗುವಂತಹ ಬೆಳವಣಿಗೆಗಳನ್ನ ಗಮನಿಸ್ತಾ ಇದ್ದಾರೆ. ಹಾಗೇನೆ ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿರುವವರು, ಒಬ್ರು ಸೆಲೆಬ್ರಿಟಿ ಅಂತ ಆದ ತಕ್ಷಣ ಅವರ ಬಿಹೇವಿಯರ್ ಬಗ್ಗೆ ಅವರು ಜಾಸ್ತಿ ಗಮನವನ್ನ ವಹಿಸ್ಬೇಕಾಗತ್ತೆ. ಏನ್ ಮಾತಾಡಿದ್ರು ಕೂಡ ಅದು ಇನ್ನೇನೋ ಅರ್ಥವನ್ನ ಪಡ್ಕೊಳ್ಳೋದು ಸಾಮಾನ್ಯ. ಹಾಗಾಗಿ ಮಾತನಾಡುವಾಗ ಎಚ್ಚರ ವಹಿಸ್ಬೇಕು ಅನ್ನೋ ಪ್ರಜ್ಞೆ ಅವ್ರಿಗೆ ಇರ್ಬೇಕಿತ್ತು. ಆದ್ರೆ ಅದೆಲ್ಲವನ್ನ ಮರೆತು ಇಶಾನಿ ಬಿಗ್ ಬಾಸ್ ಮನೆಯಲ್ಲಿ ವರ್ತಿಸಿದ್ದಾರೆ ಅನ್ನೋದು ಸ್ಪಷ್ಟ ಆಗತ್ತೆ. ಅವರು ಬಳಸಿದ ಭಾಷೆ ಅವರ ಘನತೆಗೆ ಧಕ್ಕೆ ತರುವಂತ ರೀತಿ ಇತ್ತು ಅನ್ನೋದು ಕ್ಲಿಯರ್ ಆಗಿದೆ. ಈಗಾಗ್ಲೇ ನಾವು ಹೇಳಿದ್ದೇವೆ ಡ್ರೋನ್ ಪ್ರತಾಪ್ ಅವರಿಗೆ ಯಾವ ರೀತಿ ಫ್ಯಾನ್ಸ್ ಇದ್ದಾರೆ, ಡ್ರೋನ್ ಪ್ರತಾಪ್ ಅವರೇ ವಿನ್ನರ್ ಅಂತ ಅವರ ಫ್ಯಾನ್ಸ್ ಫಿಕ್ಸ್ ಆಗಿದ್ದಾರೆ. ಸಾಕಷ್ಟು ಅಭಿಯಾನದ ರೀತಿಯಲ್ಲಿ ಅವರಿಗೆ ಸಪೋರ್ಟ್ಗಳು ನಡೀತಾ ಇದೆ. ಡ್ರೋನ್ ಪ್ರತಾಪ್ ಅವರೇ ವಿನ್ ಆಗ್ಬೇಕು, ಅವರಿಗೆ ನ್ಯಾಯ ಸಿಗ್ಬೇಕು ಅಂತ ಸಾಕಷ್ಟು ಮಂದಿ ಬಯಸ್ತಾ ಇದ್ದಾರೆ, ಹಾರೈಸ್ತಾ ಇದ್ದಾರೆ. ಹೀಗಿರ್ಬೇಕಾದ್ರೆ ಇಶಾನಿ ಬಿಗ್ ಬಾಸ್ ಮನೆಯೊಳಗೆ ಹೋಗಿ ಡ್ರೋನ್ ಪ್ರತಾಪ್ ಅವರಿಗೆ ಅವಮಾನ ಮಾಡಿ ಬಂದಿದ್ದಾರೆ. ಇದು ಸಾಕಷ್ಟು ಆಕ್ರೋಶಕ್ಕೆ ವ್ಯಕ್ತವಾಗ್ತಾ ಇದೆ. ಸಾಕಷ್ಟು ರೀತಿಯಲ್ಲಿ ಇಶಾನಿ ಅವರನ್ನ ಟ್ರೋಲ್ ಮಾಡ್ಲಾಗ್ತಾ ಇದೆ. ಯಾವ ರೀತಿ ಅವರು ಟ್ರೋಲ್ ಆಗ್ತಾ ಇದ್ದಾರೆ ಅಂತ ಈ ಹಿಂದೆ ವಿಡಿಯೋ ಮೂಲಕ ನಿಮ್ಮ ಮುಂದೆ ತೆರೆದಿಟ್ಟಿದ್ವಿ. ಇಶಾನಿ ಒಂದು ಪೋಸ್ಟ್ ಹಾಕಿದ್ರೆ ಅದಕ್ಕೆ 60,000ಕ್ಕೂ ಹೆಚ್ಚು ಕಮೆಂಟ್ಸ್ಗಳು, ಬರೀ ಬೈಗುಳದ ಕಮೆಂಟ್ಸ್ಗಳೇ ಬಂದಿವೆ. ಬೇರೆ ಬೇರೆ ರೀತಿಯಲ್ಲಿ ಅವರನ್ನ ಟ್ರೋಲ್ ಮಾಡ್ಲಾಗ್ತಾ ಇದೆ. ಅವರ ಭಾಷೆಯ ಬಗ್ಗೆ ಲೇವಡಿ ಮಾಡ್ಲಾಗ್ತಾ ಇದೆ. ಫಸ್ಟ್ ನೀನ್ ಕನ್ನಡವನ್ನ ನೆಟ್ಟಗೆ ಕಲ್ತ್ಕೋ, ನಿನ್ನ ಹಾಡೇ ಕಾಗೆ ತರ ಇದೆ, ಅದನ್ನ ನೀನು ಬದಲಾಯಿಸ್ಕೋ, ಆಮೇಲೆ ಬೇರೆಯವರ ಬಗ್ಗೆ ಆರೋಪ ಮಾಡು, ಬೇರೆಯವರನ್ನ ಗೇಲಿ ಮಾಡು ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಹೀಗಿರುವಾಗ ಇಶಾನಿ ಅವರು ಮಾತನಾಡಿದ ರೀತಿಗೆ, ಅವ್ರು ಬಳಸಿದಂತ ಭಾಷೆಗೆ, ಅವರ ಆ ಒಂದು ಬೇಜವಾಬ್ದಾರಿಯುತ ನಡವಳಿಕೆಗೆ ಕಿಚ್ಚನ ಪಂಚಾಯಿತಿಯಲ್ಲಿ ಸುದೀಪ್ ಅವರು ಯಾವ ರೀತಿ ಉತ್ತರ ಕೊಡ್ತಾರೆ ಅನ್ನೋದು ಸಾಕಷ್ಟು ಒಂದು ಕುತೂಹಲಕ್ಕೆ ಎಡೆ ಮಾಡಿಕೊಟ್ಟಿತ್ತು. ಆ ಎಲ್ಲ ಕುತೂಹಲಕ್ಕೆ ತಕ್ಕಂತೆ ನಿನ್ನೆ ಕಿಚ್ಚ ಸುದೀಪ್ ಅವರು ರಿಯಾಕ್ಟ್ ಮಾಡಿದ್ದಾರೆ. ಇಶಾನಿ ಅವರನ್ನ ಚೆನ್ನಾಗಿಯೇ ತರಾಟೆಗೆ ತೆಗೆದುಕೊಂಡಿದ್ದಾರೆ. ನಿಜಕ್ಕೂ ಇಶಾನಿ ಅವರಿಗೆ ನೇರವಾಗಿ ಅವರು ವಾಗ್ದಾಳಿಯನ್ನ ಮಾಡಿದ್ದಾರೆ. ಇಶಾನಿ ಅವರೇ, ನೀವು ಈ ಕಾರ್ಯಕ್ರಮವನ್ನ ಗಮನಿಸ್ತಾ ಇದ್ದೀರಾ ಅಂತ ನಾನು ಅನ್ಕೊಳ್ತೀನಿ ಅಂತ ಹೇಳ್ತಾರೆ. ಕಾಗೆ ಕಕ್ಕ ಮಾಡೋದು ಮಾತ್ರ ಇಶಾನಿಗೆ ಕಾಣುತ್ತೆ, ಆದ್ರೆ ಅದು ಮನೆಯೊಳಗೆ ಇಷ್ಟು ದಿನ ಇರೋದು ಕಾಣಿಸ್ತಾ ಇಲ್ವಾ ಅಂತ ನೇರವಾಗಿ ಸುದೀಪ್ ಪ್ರಶ್ನೆ ಮಾಡಿದ್ದಾರೆ. ಹಾಗೇನೆ ನೀವ್ ಯಾಕೆ ಇಷ್ಟು ಪಕ್ಕ ಎಲಿಮಿನೇಟ್ ಆದ್ರಿ, ನಿಮಗೆಲ್ಲಾದ್ರೂ ಕೂಡ ನೀವು ಚೆನ್ನಾಗಿ ಆಟ ಆಡ್ತಾ ಇದ್ರಿ, ಇನ್ನೂ ಕೂಡ ಬಿಗ್ ಬಾಸ್ ಮನೆಯಲ್ಲಿ ಇರ್ತಾ ಇದ್ರಿ, ನೀವು ಕಾಗೆ ಅಂತ ಪ್ರತಾಪ್ ಅವರನ್ನ ಕರಿತೀರಾ, ಆದ್ರೆ ಕಾಗೆಗಿರುವಂತಹ ಪವರ್ ನಿಮ್ಗೆ ಗೊತ್ತಿಲ್ಲ, ಕಾಗೆ ಚೆನ್ನಾಗಿ ಆಡ್ತಾ ಇರೋದ್ರಿಂದಲೇ ಅದು ಬಿಗ್ ಬಾಸ್ ಮನೆ ಒಳಗಿದೆ ಅನ್ನೋ ಅರ್ಥದಲ್ಲಿ ಇಶಾನಿಗೆ ತಿರುಗೇಟನ್ನ ಕೊಟ್ಟಿದ್ದಾರೆ. ಅಲ್ಲದೆ ನಂಗೆ ನಿಮ್ಮ ಸಾಹಿತ್ಯ ಇಷ್ಟ ಆಯ್ತು ಅಂತ ಅವರು ಬಳಸಿದ ಭಾಷೆ ಎಷ್ಟು ಕೆಟ್ಟದಾಗಿತ್ತು ಅನ್ನೋದನ್ನ ಇಂಡೈರೆಕ್ಟ್ ಆಗಿ ಅವರಿಗೆ ಹೇಳಿದ್ದಾರೆ ಸುದೀಪ್. ಅಲ್ಲದೆ ನೀವು ಈ ಕಾರ್ಯಕ್ರಮವನ್ನ ನೋಡ್ತಾ ಇದ್ದೀರಿ ಅಂತ ನನಗೆ ಅನ್ನಿಸ್ತಾ ಇದೆ ಅಂತ ಹೇಳಿದ್ದಾರೆ. ಇಶಾನಿ ಅವರಿಗೆ ತಮ್ಮ ತಪ್ಪು ಸರಿಯಾಗಿ ತಿದ್ಕೊಳ್ಳೋದಕ್ಕೆ ನೇರವಾಗಿ ತಿಳಿಸಿದ್ದಾರೆ ಸುದೀಪ್ ಅವರು. ಯಾರಿಗೆ ಅರ್ಹತೆ ಇದೆಯೋ ಅವ್ರಿಗೆ ಮಾತ್ರ ಗೌರವ ಕೊಡಿ ಅನ್ನೋ ವಿಚಾರವನ್ನ ಕೂಡ ಇದೇ ಸಂದರ್ಭದಲ್ಲಿ ಸುದೀಪ್ ಅವರು ಹೇಳ್ತಾರೆ. ಈ ಮಾತನ್ನ ಅವರು ಡ್ರೋನ್ ಪ್ರತಾಪ್ ಅವರಿಗೆ ಹೇಳ್ತಾರೆ. ಡ್ರೋನ್ ಪ್ರತಾಪ್ ಅವರಿಗೆ ಸುದೀಪ್ ಒಂದು ಮಾತನ್ನ ಹೇಳ್ತಾರೆ, ನಿಮಗೆ ಅವರು ಅಷ್ಟು ನೇರವಾಗಿ ವಾಗ್ದಾಳಿ ಮಾಡಿದಾಗ, ನಿಮ್ಮನ್ನ ಅಷ್ಟು ಅವಮಾನ ಮಾಡಿದಾಗ ನೀವ್ ಯಾಕೆ ಸುಮ್ಮನೆ ಇದ್ರಿ, ನೀವು ವಾಪಸ್ ತಿರುಗೇಟು ಯಾಕೆ ಕೊಟ್ಟಿಲ್ಲ ಅಂತ. ನಾವು ಎಲ್ರಿಗೂ ಕೂಡ ಗೌರವ ಕೊಡ್ಬೇಕು, ಆದ್ರೆ ಅವ್ರು ನಮಗೆ ಗೌರವ ಕೊಟ್ಟಾಗ ಮಾತ್ರ ನಾವು ಅವರಿಗೆ ಗೌರವವನ್ನ ಕೊಡ್ಬೇಕು. ಯಾರು ನಮಗೆ ಈ ರೀತಿ ಅವಮಾನವನ್ನ ಮಾಡ್ತಾರ, ಯಾರು ಯೋಗ್ಯತೆ ಇಲ್ವೋ ಅಂಥವ್ರು ಅವಮಾನ ಮಾಡಿದಾಗ ಖಂಡಿತವಾಗ್ಲೂ ನಾವು ಅವರಿಗೆ ತಿರುಗೇಟನ್ನ ಕೊಡ್ಬೇಕು, ಎಲ್ಲವನ್ನ ಸಹಿಸ್ಕೊಂಡು ಕೂರ್ಬಾರ್ದು ಅಂತ ಪ್ರತಾಪ್ ಅವರಿಗೆ ಬುದ್ಧಿಮಾತನ್ನ ಹೇಳ್ತಾರೆ. ಆ ಮೂಲಕ ಇಶಾನಿ ಅವರು ಮಾಡಿದ ತಪ್ಪು ತಪ್ಪೆ ಅನ್ನೋದನ್ನ ಸ್ಪಷ್ಟವಾಗಿ ಹೇಳ್ತಾರೆ. ಹಾಗೆಯೇ ಅವ್ರು ಎಷ್ಟು ಕೆಟ್ಟದಾಗಿ ಬಿಗ್ ಬಾಸ್ ಮನೆಯಲ್ಲಿ ನಡ್ಕೊಂಡ್ರು ಅನ್ನೋದನ್ನ ಕೂಡ ವಿವರಿಸಿ ಹೇಳ್ತಾರೆ ಸುದೀಪ್ ಅವರು. ಜೊತೆಗೆ ಒಂದಷ್ಟು ಸ್ಪರ್ಧಿಗಳು ನೆಗೆಟಿವ್ ಆಗಿ ಹೇಳಿರ್ತಾರೆ ಸದ್ಯ ಬಿಗ್ ಬಾಸ್ ಮನೆಯಲ್ಲಿರುವಂತಹ ಸ್ಪರ್ಧಿಗಳ ಬಗ್ಗೆ. ಆ ನೆಗೆಟಿವ್ ಕಮೆಂಟ್ಗಳಿಗೂ ಕೂಡ ತಲೆ ಕೆಡಿಸ್ಕೊಳ್ಳದಂತೆ ಸುದೀಪ್ ಅವರು ಹೇಳ್ತಾರೆ. ಇನ್ನೊಂದು, ಬುಲೆಟ್ ಪ್ರಕಾಶ್ ಅವರ ಪುತ್ರ ರಕ್ಷಕ್ ಅವರು ಕೂಡ ಬಿಗ್ ಬಾಸ್ ಮನೆಯಲ್ಲಿದ್ರು, ಎಲಿಮಿನೇಟ್ ಆಗಿ ಹೊರಗೆ ಹೋದ್ರು. ಅವರು ಒಂದು ಖಾಸಗಿ ವಾಹಿನಿಗೆ ನೀಡಿದಂತಹ ಸಂದರ್ಶನ ಸಾಕಷ್ಟು ವೈರಲ್ ಆಗಿತ್ತು. ಸುದೀಪ್ ಅವರಿಗೆ ಅವಮಾನ ಮಾಡುವ ರೀತಿಯಲ್ಲಿ, ಜೊತೆಗೆ ಬಿಗ್ ಬಾಸ್ಗೆ ಅವಮಾನ ಮಾಡುವ ರೀತಿಯಲ್ಲಿ ಅವರೊಂದು ಹೇಳಿಕೆಯನ್ನ ಕೊಟ್ಟಿದ್ರು. ಅದು ಸಾಕಷ್ಟು ಟ್ರೋಲ್ ಆಯ್ತು, ಸಾಕಷ್ಟು ಚರ್ಚೆಗೆ ಗ್ರಾಸವಾಯಿತು. ಒಂದಷ್ಟು ಜನ ಸುದೀಪ್ ಅವರ ಅಭಿಮಾನಿಗಳು ಆಕ್ರೋಶವನ್ನ ಕೂಡ ಹೊರಹಾಕಿದ್ರು. ರಕ್ಷಕ್ ಅವರಿಗೂ ಕೂಡ ತಿರುಗೇಟನ್ನ ಕೊಟ್ಟಿದ್ದಾರೆ ಕಿಚ್ಚ ಸುದೀಪ್ ಅವರು. ಯಾರೋ ಬಿಗ್ ಬಾಸ್ ಮನೇಲಿ ಇದ್ರಲ್ವಾ, ಅವ್ರ ಹೆಸರೇನು ಅಂತ ರಕ್ಷಕ್ ಅವರ ಹೆಸರನ್ನೇ ಮರೆತಿರುವಂತೆ ಅವರ ಮೇಲೆ ವಾಗ್ದಾಳಿಯನ್ನ ಮಾಡಿಸ್ತಾರೆ. ಅವರ ತಂದೆ ಒಂದಷ್ಟು ಗೌರವವನ್ನ ಚಿತ್ರರಂಗದಲ್ಲಿ ಗಳಿಸ್ಕೊಂಡಿದ್ದಾರೆ. ಅವರಿಗೊಂದು ಅವರದ್ದೇ ಆದಂತಹ ಒಂದು ಗೌರವ ಇದೆ. ಅವರ ಹೆಸರನ್ನ ಉಳಿಸುವಂತಹ ಕೆಲಸ ಮಾಡಬೇಕು. ಇಂಟರ್ವ್ಯೂನಲ್ಲಿ ಹೇಳಿಕೆ ಕೊಡುವಾಗ ಎಚ್ಚರಿಕೆ ಇರಬೇಕು. ವಾರ್ನಿಂಗ್ ಕೊಡೋದೆಲ್ಲ ಮಾಡಬಾರ್ದು. ಅವರು ಚೆನ್ನಾಗಿ ಆಟ ಆಡ್ತಿದ್ರೆ ಇಷ್ಟು ದಿನ ಬಿಗ್ ಬಾಸ್ ಮನೇಲಿ ಇರ್ತಾ ಇದ್ರು. ಅವ್ರು ಯಾಕೆ ಹೊರಗಡೆ ಹೋದ್ರು ಅನ್ನೋದು ಎಲ್ರಿಗೂ ಕೂಡ ಗೊತ್ತೇ ಇದೆ. ದಯವಿಟ್ಟು ನಿಮ್ಮ ತಂದೆಗೆ ಗೌರವ ಕೊಡುವಂತಹ ಕೆಲಸವನ್ನ ಮಾಡ್ಲಿ, ದೇವರು ನಿಮ್ಮನ್ನ ಚೆನ್ನಾಗಿ ಇಟ್ಟಿರ್ಲಿ ಅಂತ ಕೂಡ ನೇರವಾಗಿ ರಕ್ಷಕ್ ಅವರಿಗೆ ಬುದ್ಧಿ ಮಾತನ್ನ ಹೇಳ್ತಾರೆ. ಟೋಟಲಿ ಇಶಾನಿ ಅವರಿಗೆ ಕಿಚ್ಚ ಸುದೀಪ್ ಅವರು ಯಾವ ರೀತಿ ಕ್ಲಾಸ್ ಅನ್ನ ತೆಗೆದುಕೊಳ್ತಾರೆ ಅನ್ನೋದು ಡ್ರೋನ್ ಪ್ರತಾಪ್ ಅವರ ಅಭಿಮಾನಿಗಳ ಕುತೂಹಲ ಆಗಿತ್ತು. ಹಾಗೇನೆ ಕ್ಲಾಸ್ ಅನ್ನ ತೆಗೆದುಕೊಳ್ಬೇಕು ಅಂತ ಅವರ ಅಭಿಮಾನಿಗಳು ಕೂಡ ಕಾತುರದಿಂದ ಕಾಯ್ತಾ ಇದ್ದಾರೆ. ಅದೇ ರೀತಿ ನಿನ್ನೆ ಕಿಚ್ಚನ ಪಂಚಾಯಿತಿಯಲ್ಲಿ ಇಶಾನಿ ಅವರಿಗೆ ಸರಿಯಾಗಿ ಕ್ಲಾಸ್ ಅನ್ನ ತೆಗೆದುಕೊಂಡಿದ್ದಾರೆ ಕಿಚ್ಚ ಸುದೀಪ್. ಇನ್ನಾದ್ರೂ ಇಶಾನಿಗೆ ತಾನು ಮಾಡಿದ ತಪ್ಪು ಅರ್ಥ ಆಗತ್ತಾ? ಡ್ರೋನ್ ಅವರ ಬಳಿ ಕ್ಷಮೆಯನ್ನ ಯಾಚಿಸ್ತಾರ? ಅವರ ಅಭಿಮಾನಿಗಳಲ್ಲಿ ಕ್ಷಮೆಯನ್ನ ಯಾಚಿಸ್ತಾರ? ಕಾದ್ ನೋಡ್ಬೇಕಾಗಿದೆ. ಯಾಕಂದ್ರೆ ಈಗಾಗ್ಲೇ ಡ್ರೋನ್ ಪ್ರತಾಪ್ ಅವರ ಅಭಿಮಾನಿಗಳು ಪಟ್ಟು ಹಿಡಿದು ಕೂತಿದ್ದಾರೆ. ಇಶಾನಿ ತಾವು ಮಾಡಿದ ತಪ್ಪಿಗೆ ಕ್ಷಮೆಯನ್ನ ಕೇಳಬೇಕು ಅಥವಾ ಇದರ ಬಗ್ಗೆ ಸ್ಪಷ್ಟನೆಯನ್ನ ಕೊಡ್ಬೇಕು ಅಂತ. ಸೊ ಯಾವ ರೀತಿ ಇಶಾನಿ ರಿಯಾಕ್ಟ್ ಮಾಡ್ತಾರೆ ಅನ್ನೋದು ಕುತೂಹಲಕ್ಕೆ ಎಡೆ ಮಾಡಿಕೊಟ್ಟಿದೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.